ತಕಬಲೆ ಒತ್ನಂತೆ, ಟೈಮ್ ಆಯ್ತು, ಕೆಲ್ಸಕ್ಕೆ ಹೋಗ್ಬೇಕು.
ಏ ತಂದೆ ತಾಡಿ.
ಜಲ್ದಿ ತಕಬ, ಬೈತಾರೆ. ಏನು ಇಡ್ಲಿ ಮಾಡ್ತಾವನಿ ಅಂತ ಒಂದು ದಿನ ಎಲ್ಲ ಮಾಡ್ತೀಯಪ್ಪ.
ಏನು ಗ್ಯಾಸ್ ಇದ್ದದ? ಒಲೆ ಬೇರೆ ಉರಿತೆಲ್ಲ ಸೌದೆ ನೋಡು ಹಂಗವೆ ಅಂತ ಒಂದು ಚೂರಾರು ಒಣಗಿದವ. ಒತ್ತರಿಂದ ಹೊಗೆ ಕುಡ್ದಿ ಕುಡ್ದಿ ಸಾಕಾಗೋಯ್ತು ನನಗೆ.
ಆಗಿದ್ದದೋ ಇಲ್ವೋ ಹೇಳೋತ ಹೋಯ್ತೀನಿ, ಅಲ್ಲೆಲ್ಲರೂ ತಿನ್ಕೊ ಹೋಯ್ತೀನಿ.
ಇರು. ಓಹೋ, ಮನೇಲಿ ಇಡ್ಲಿ ಸಾಂಬಾರು ಮಾಡ್ಬಿಟ್ಟು ಹೊರಗಡೆ ತಿನ್ಕೋದನಂತೆ. ಕುದ್ಕೊಂಡ್ 5 ನಿಮಿಷ ಏನಾಕಿಲ್ಲ.
ಬೈತಾರೆ ಕಲೆ, ಅವಣ್ಣ ಆಗ್ಲೇ ಏನಿಲ್ವಾ ಬಾ ಅಂತ ಬೈತಾನೆ.
ತಂದೆ ತಂದೆ ತಾಡಿ. ಕ್ವಾ ಏನಿಂಗ್ ಒಂದೇ ಸಮ ಬಡ್ಕಂಡು ಹಿಡ್ಕೋ, ತಿನ್ಕೋ. ನಾನು ತಿನ್ಕೊಂಡು ಅರೆಕಾಯಿ ಬಿಡ್ಸಕ್ಕೆ ಹೇಳವ್ರೆ, ಹೋಗ್ಬೇಕು.
ಓಹೋ, ಏನವ ಇಡ್ಲಿ ಮಾಡಿ ಎಷ್ಟು ದಿನ ಆಗಿತ್ತು ನಮ್ಮ ಮನೇಲಿ. ನೋಡಿದ್ರೆ ತಿನ್ನಕ್ಕೆ ಮನ್ಸ್ಬತ್ತೆ ಎಲ್ಲ ಖಾಲಿ ಆಗೋಯ್ತವೆ ಅಂತ ಬರೀ ಐದೇ ಐದು ಇಡ್ಲಿ ಹಾಕೋಳೆ, ಒಂದು ಡಜನ್ ಹಾಕ್ತಾನೆ.
ಏನಾ ಹೆಂಗಿದದು? ಅದೇನಂಗೆ ನೋಡ್ತಾ ಕೂತಿದ್ದಿ ಇಡ್ಲಿನಿಯ? ತಿನ್ನು.
ಲೈ, ಇವೇನು ಇಡ್ಲಿ ಕೂಲವ?
ಯಾಕೆ, ಏನಾಯ್ತದ ಇಡ್ಲಿಗೆ? ಅಷ್ಟು ಚೆನ್ನಾಗವೆ ಮಲ್ಗೆವು ನಂಗೆ.
ಹ್ಞೂ, ನಿನ್ನ ಮಕ್ಕ ನಿನ್ನ ಮಕ್ಕದಂಗೆ ಅದೇ. ಮಲ್ಗೆವು ಅಂತೆ ಮಲ್ಗೆವು, ಏನು ಕಲ್ ಮಚ್ಚನಂಗವೇ ಇಡ್ಲಿ ನೋಡಿದ್ರೆ ಮಲ್ಗೆವು ಅಂತೆ. ಹಿಂಗ ಮಾಡೋದು ಇಡ್ಲಿಯಾ?
ಸುಮ್ ತಿನ್ನು, ನಂಗಿದ್ದಾವಂತೆ ನಿನ್ನ ಮಕ್ಕ. ಹಾ ನೋಡ್ದಮಂತೆ, ಬಿದ್ದಿರೋರು ಬಿಸಿನೀರು ಕೊಟ್ರೆ ಎದ್ದು ಬಂದು ಎದೆ ಗೊತ್ತಿದ್ರಂತೆ. ಹಂಗಾಯ್ತು ನಿನ್ ಕತೆ. ಯಾವಾಗಲೂ ಅನ್ನ ಸಾರು ಅನ್ನ ಸಾರು ಅಂತ ನಾನು ಇಡ್ಲಿ ಇಡ್ಲಿ ಮಾಡಿದ್ರೆ ಕಲ್ಲಂಗಿದಾವಂತೆ. ಮುಚ್ಕೊಂಡು ತಿನ್ಬಿಟ್ಟು ಎದೋಗು. ಕಲ್ಲಂತೆ ಕಲ್ಲು. ನೋಡ್ದ ನೀನು ಸೋಕಿಯಾ? ಏನು ವಾರಕ್ಕೆ 3 ಸತಿ ಇಡ್ಲಿ ತಿನ್ನೋ ನಂಗೆ ಆಡ್ತಾನೆ. ನಾನು ಪಾಪ ಸಂಕ್ರಾಂತಿ ಹಬ್ಬದಲ್ಲೂ ಮಾಡ್ತಿಲ್ಲ ಅಂತ ಇಡ್ಲಿ ಮಾಡಿದ್ರೆ ಜಂಬ ನೋಡಿ ಒಂದ ತಿಂದವ್ರು ಬೇಡ ಮಾಡ್ಬಿಟ್ಟೋಲ್ಲ.
ಆಯ್ತು ಬಿಡು, ಏನು ಜಗಳಕ್ಕೆ ಮಾರಂತ ಬಂದೆ.
ಹಾ ಮತ್ತೆ ಇಲ್ಲ, ನಾನು ಹಸಿ ಸೌದೆ ತಕೊಂಡು ಕಷ್ಟಪಟ್ಕ ಮಾಡ್ಕೊ ಬಂದ್ರೆ ನಿನ್ ದಿಮಾಕ್ ನೋಡು, ಕೋಪ ತಕಿಲ್ವಾ?
ಆಯ್ತಾಯ್ತು ತಿನ್ಲೆ.
ಮತ್ತೆ ಸುಮ್ ತಿನ್ಬೇಕು, ಕಲ್ಲಂಗವೆ ಮಲ್ಗೆವ್ ನಂಗವೆ ಅಂದ್ರೆ ಕೋಪ ನನಗೆ.
ಹ್ಞೂ, ಇಡ್ಲಿ ಸಖತ್ತಾಗವೆ. ಇನ್ನೊಂದು ನಾಲ್ಕು ಹಾಕ್ಲೆ, ಬರೀ ಐದೈದು ಹಾಕಿದ್ಯಲ್ಲ.
ಚೆನ್ನಾಗಿಲ್ಲ ಅಂತಿದ್ದಿ, ಇನ್ನೂ ಬೇಕಾ?
ಹೆಂಗೋ ಹೊಟ್ಟೆ ತುಂಬಬೇಕಲ್ಲ. ಐದು ಇಡ್ಲಿ ಯಾವ ಮೂಲೆ ನನಗೆ? ಇನ್ನೊಂದೈದು ಹಾಕು, ಇನ್ನು ಮಧ್ಯಾಹ್ನನೇ ಊಟ ಕೊಡೋದು.
ಏ ತಿನ್ ಖಾಲಿ ಮಾಡು ಸಾಕು. ಸಂಜೆಗೂ ಇಡ್ಲಿ ಮಾಡ್ತೀನಿ, ಇನ್ನು ದೋಸೆ ಸಂಪಳ ಮಾಡ್ತೀನಿ ಹಸಿಯ. ತಾರೀಕು ನಾಷ್ಟಕ್ಕೆ ದೋಸೆ ಒಯ್ಕೊಳ್ಳೋದ.
ಹ್ಞೂ ಸರಿ ಸರಿ, ದಿನ ನಾಷ್ಟ ನಮ್ಮನೆ.
ಹ್ಞೂ ಕಣ್ ಸುಮ್ಮನಿರು. ಇನ್ನೇನು ಒತ್ತಾರೆ ಸಂಜೆ ಎಲ್ಲ ಬರೀ ಅನ್ನ ಸಾರು ಉಂಡಿ ಉಂಡಿ ಸಾಕಾಗ್ಬಿಟ್ಟದೆ. ಇನ್ಮೇಲೆ ಒತ್ತಾರೆ ಹೊತ್ತು ನಾಷ್ಟ ಮಾಡ್ತೀನಿ. ಪುಳಿಯೋಗರೆ, ಬಾತು, ಚಿತ್ರಾನ್ನ, ಉಪ್ಪಿಟ್ಟು, ದೋಸೆ, ಇಡ್ಲಿ ಅಂತ ಮಾಡ್ಬೇಕು ಅನ್ಕೊಂಡೇನಿ.
ಓ ಸರಿ ಸರಿ, ಮಾಡು ಮಾಡು.
ನೀನು ಒಟ್ಟಕ್ಕೆ ತಿಂದ್ರಲ್ವ ಚೆನ್ನಾಗಿ ಕೆಲಸ ಮಾಡಕ್ಕೆ ಶಕ್ತಿ ಬರೋದು, ಅದಕ್ಕೆ ಚೆನ್ನಾಗಿ ಮಾಡ್ಕೋಬೇಕು.
ಸರಿ ಸರಿ ಮಾಡು, ಅದಕ್ಕೇನಂತೆ.
ಆಮೇಲೆ ಮೊದಲು ಮೈಸಂಗೆ ದುಡ್ಡು ಕೊಟ್ಬಿಡ್ಬೇಕು. ಈ ತಿಂಗಳೊಂದು 5,000 ಕೊಡೋದ, ಕೆಲಸ ಮಾಡಿದ್ರೆ ಎಷ್ಟು 3,000 ಕೊಡಬೇಕು. ಇಸ್ಕಬ ನಾನೊಂದು 2,000 ಹಾಕಿ ಕೊಟ್ಬಿಡ್ತೀನಿ. ಮಯಸ ಇಸ್ಕೊಳ್ಳಿ ಅಂದ್ರೆ ಅವ್ನ ಕೈಲಾರು ಕೊಟ್ಬಿಡ್ತೀನಿ. ಹೆಂಗೋ ಸುಮ್ಮನೆ ಅವರೇ.
ಹ್ಞೂ, 3,000 ಎಲ್ಲಿದ್ದದು? 2,000 ಕಲೆ.
ನಿನ್ನ ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಯಾಕೆ 2,000? ನಾನು ಲೆಕ್ಕ ಕಂಡಿಲ್ವಾ? 3,000 ಕೊಡ್ಬೇಕು ನಿನ್ನ ಕೆಲಸ ದುಡ್ಡ. ಓ ಈ ನಾಟಕ ಎಲ್ಲ ಬಿಟ್ಬಿಡು, ದುಡ್ಡು ಕೊಡ್ಬೇಡ್ವಾ ಮಯಸಂಗೆ? ಒಪ್ಕೊ ಬಂದಿರೋದೇನು 5,000 ಕೊಡ್ತೀನಿ ಅಂತ.
ನಿನ್ನ ತಮ್ಮ ಬ್ಯಾಡ ಅನ್ನಲ್ಲ.
ಥೂ ನಿನ್ನ ಮಕ್ ಬೆಂಕಿ ಹಾಕ. ಫೋನ್ ಬೇಡ ಅಂದ್ಬಿಟ್ಟೆ ಸುಮ್ಮನಾಗ್ಬಿಟ್ಟಿಯಾ? ನೀನು ಕಲ್ತಿರೋ ಬುದ್ಧಿನೇ ಬಿಡಕ್ಕಿಲ್ವಲ್ಲ. ಹಾಂ ಓಲಿ ಪಾಪ ಅಂತ ನನ್ನ ತಮ್ಮ ಸುಮ್ಮನಾದ್ರೆ ಜಂಬ ನೋಡು.
ಹಂಗಲ್ಲ ಕಲೆ, ನಿನ್ನ ತಮ್ಮ ಅಂತ ಈಸ್ಕೊಂಡನ ಅಂತ ಅಷ್ಟೇ.
ಯಾಕೆ ಇಸ್ಕೊಳಕಿಲ್ಲ? ನಮ್ಮ ಅವನ ಕೈಲೇ ಕೊಡ್ತೀನಿ ನಾನು. ಇಸ್ಕೊಳ್ಳಿಲ್ಲ ಅಂದ್ರೆ ಓ ಇನ್ನೂ ಬುದ್ಧಿ ಬಂದಿವಲ್ಲ ನಿನ್ನ ಜನ್ಮಕ್ಕೆ. ಹೆಂಗೋ ಇಲ್ಲಿ ಇರಕ್ ಬಿಟ್ಟಾನೆ ಸುಮ್ಮನೆ ಅವನಿಲ್ಲ ಅಂತ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಡ್ದೇನೆ ಬಿಟ್ಟಾನೆಲ್ಲ ಅಂತ ಸುಮ್ಮನೆ ಇರೋದು ಬಿಟ್ಬಿಟ್ಟು ತಿರ್ಗಾ ತೆಗಿತಾನೆ. ಎಲ್ಲೋದದು ಬುದ್ಧಿ ಇಟ್ಕೊಂಡು ತಿಂಗಳ ತಿಂಗಳ ನನ್ನ ತಮ್ಮಂಗೆ 5,000 ಕೊಟ್ಬಿಡು.
ಆದರೂ ನಾವು ತಿಂದಂಗಲ್ಲ ಉಂಡಂಗಲ್ಲ. ಚಿನ್ನನೂ ಹಾಳಾಯ್ತು, ಇತ್ತಾಗ ದುಡ್ಡು ಹಾಳಾಯ್ತು, ಒಂದು ರೂಪಾಯಿನೂ ಮಡಿಕೊಳ್ಳಿಲ್ಲ.
ಟಿವಿ ಇರ್ನಿಲ್ವಾ? ಮಾರಾಕ್ಬಿಟ್ಟು ಬಂದಲ್ಲ ಎಲ್ಲ ದುಡ್ಡು.
10,000 ಕೊಟ್ಬಿಟ್ಟೆ ಅಷ್ಟೇ.
ಏನ 30,000 ರೂಪಾಯಿ ಟಿವಿ 10,000 ಕೊಟ್ಟ.
ಇನ್ನೇನು ಎಷ್ಟಾರು ಕೊಡ್ತಾಕಳ್ಳಿ ಸೆಕೆಂಡ್ಸ್ ಇನ್ನೆಷ್ಟು ತಕೊಂಡರು?
ಕೊಡಾಯ್ತು 10,000 ರೂಪಾಯಿ ಕೊಟ್ಬಿಡ್ತೀನಿ ನಮ್ಮ ಅವ್ವಂಗೆ. ಆಯಸನ್ ಕೊಟ್ಬಿಡು ಅಂತ.
ಕೊಡ್ತೀನಿ ಹಾಕು, ಕೊಡುವಂತೆ. ಸರಿ ತಕೊಬ ನನ್ನ ಇಡ್ಲಿಯ.
ಸಾಕು, ತಿನ್ಬಿಟ್ಟು ಹೋಗು.
ಏನವ ತುಂಬ ಊಟನೂ ಹಾಕಾಗಿಲ್ಲ ನೀನು.
ಓಹೋ, ಉಂಕಂತ ಹೋಗು, ಹಸ್ಕೊಂಡವನೆ.
ಆಯ್ತು ಬಿಡ, ಹೋಯ್ತೀನಿ.
ಹೋಗು, ನಾನು ಹೋಗ್ಬೇಕು ಅವರೆಕಾಯಿ ಬಿಡ್ಸೋಕ್ಕೆ. ಟವಲ್ ಎಲ್ಲಿ ಮಡಗ್ದೆ ನಾನು? ಆಚೆಲಿದ್ದದ? ಅಮ್ಮಂಗೆ ಫೋನ್ ಮಾಡದ, ಏನಂದಳೋ ಗೊತ್ತಿಲ್ವಲ್ಲ. ಫೋನ್ ಮಾಡೇ ಬಿಡದ. ಚಾರ್ಜರ್ ಹಾಕಿದಳೋ ಇಲ್ವೋ ಮಾಡೋಣ ನೋಡದ. ಓ, ರಿಂಗ್ ಆಯ್ತದೆ, ಆನ್ ಮಾಡ್ಕೊಂಡ್ ಮಡಿಕೊಂಡಿರ್ಬೇಕು. ಹಾ, ಇವತ್ತೇನು ಫೋನ್ ರಿಂಗ್ ಆಯ್ತದಿಲ್ಲ? ಬಂಗಾರ ಏನಾರು ಫೋನ್ ಮಾಡ್ತಿದ್ದಾಳ ನೋಡದ. ಫೋನ್ ಬತ್ತಾದೆ, ಫೋನ್ ಹೆಂಗಿತ್ತದ ಅಂತ ಗೊತ್ತಾಯ್ತಲ್ವಲ್ಲ. ವೇದ ಹೆಂಗೋ ತೋರಿಸ್ಕೊಡ್ತು. ಮ್ಯಾ ಕೇಳಿಬೇಕು, ಕೆಳ ಕೇಳಿಬೇಕು. ಹಲೋ, ಎತ್ತೆ ಬಿಡ್ತಾಳ. ಹಲೋ, ಯಾರು? ಹಲೋ ಅಮ್ಮ, ನಾನು ಬಂಗಾರಿ. ಫೋನ್ ನನ್ನ ಸಾವಂತಿ ಮಗಳೇ. ಯಾಕನೆ? ಓ, ಇವತ್ತು ಫೋನ್ ಮಾಡಿದ್ಯಾ ಲೋಪರ್ ನಿನ್ನ? ಹಾ, ಎಂತ ಕೆಲಸ ಮಾಡ್ಬಿಟ್ಟು ಹೋಗಿದ್ದಿ ನೋಡು. ಏನ್ ತಕ ಹೊಡಿಬೇಕು ನಿನ್ಗೆ? ಫೋನ್ ಮಾಡಿಕೊಂಡಿದ್ಯಾ ಆನ್ ಮಾಡ್ಕೊಂಡು? ಇನ್ನೇನು ಎಸ್ಬಿಡ್ಬೇಕಿತ್ತಾ? ಎಲ್ಲನೇ ಇದ್ದಿ ಕತ್ತೆ ಮುಂಡೆ ನೀನು? ನಮ್ಗಿಂತ ಕೆಲಸ ಮಾಡ್ಬೋದಾ ನೀನು? ನಾವು ಊರಿಗೆ ಹೋಗೋದಂತ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ತಿದ್ರೆ ಹಿಂಗೆ ಹೋಗಿ ಬರೋಷ್ಟಲ್ಲಿ ದಿಷ್ಟಲ್ಲೇ ಆರ್ಬಿಟ್ಟೆ ನೀನು. ಚೆನ್ನಾಗಿ ವಾಣಿ ಕಲ್ತಿದ್ದಿ ಬೇವರ್ಸಿ ನಿನ್ನ. ಎಲ್ಲನೇ ಇದ್ದಿ? ಆಯ್ತಾ ಬೋದಿತ್ತು. ಎಲ್ಲಿದ್ದಿ ಬೊಗಳು? ಅಯ್ಯೋ, ಇಲ್ಲಿ ಯಾವುದೋ ಒಂದು ಊರಲ್ಲಿ. ಯಾವುದೋ ಒಂದು ಊರಲ್ಲಿ? ಏಕೆ, ಗೌಡ್ರ ಮನೇಲಿ ಇಲ್ವಾ? ಹ್ಞೂ, ಸೇರಿಸ್ಬಿಡ್ತಾರೆ ಗೌಡ್ರ ಮನೆಗೆ. ಏಕೆ ಮತ್ತೆ ಇನ್ನೆಲ್ಲಿದ್ದೀರಿ? ಇಷ್ಟಪಟ್ಟಿರೋ ಹುಡುಗ ಸಂಕರೇಗೌಡ್ರ ಮಗ ತಾನೇ? ಹ್ಞೂ, ಮತ್ತೆ ಅವ್ರ ಮನೇಲಿ ಇಲ್ದ ನಿನ್ನೆಲ್ಲ ಹೋಗಿದ್ದಿ? ಏ ಹೊಸಿ 7 ಗಂಟೆ ಕೇಳು. ಮನೆ ಬಿಟ್ಟು ಬಂದ ಇಬ್ರು ಅವ್ರ ಮನೆಗೆ ಹೋದು. ಹ್ಞೂ, ಅವ್ರ ಅಪ್ಪ ಅಮ್ಮ ಇಬ್ರು ಮನೆಗೆ ಸೇರ್ಸ್ನಿಲ್ಲ. ಚೆನ್ನಾಗಿ ಬಾಯಿಗೆ ಬಂದಂಗೆ ಬೋದಿ ಹಂಗೆ ಹಿಂಗೆ ಅಂತ ಮಾತಾಡಿ ಮನೆಯಿಂದ ಆಚ್ಕಾಕಿದ್ರು. ಏನ? ಓ, ಹಂಗಾರೆ ಅಲ್ಲಿಲ್ವ ನೀವು? ಇನ್ನೆಲ್ಲಿ ಸಾಯ್ತಿದ್ದೀರಿ? ಅಯ್ಯೋ, ಯಾವ್ದೋ ಒಂದು ಮನೆ ಮಾಡ್ಕೊಂಡಿವಿ. ಅವರು 1 ರೂಪಾಯಿನೂ ದುಡ್ಡು ಕೊಡ್ನಿಲ್ಲ ಅಂತ ಇರೋ ಬೈಕೆಲ್ಲ ಕಿತ್ಕೊಂಡು ಏನಾರು ಮಾಡ್ಕೋಗು ಅಂತ ಬೋದಿ ಕಳಿಸ್ಬಿಟ್ರು. ಸೇರಿಸ್ನಿಲ್ಲ ಮನೆಗೆ. ಅದಕ್ಕೆ ಯಾವುದೋ ಊರಿಗೆ ಬಂದು ಸಾಲ ಮಾಡ್ಕೊಂಡು ಒಂದು ಫ್ರೆಂಡ್ ತಾವು ಅಡುಗೆ ಮನೆ ಮಾಡ್ಕೊಂಡಿವಿ. ನಾನು ನಾಳೆ ಕೆಲ್ಸಕ್ಕೆ ಹೋಗ್ಬೇಕು. ಥೂ, ನಿನ್ನ ಜನ್ಮಕ್ಕೆ ನಾಚಿಕೆ ಹಾಕಿಲ್ವಾ? ಕೆಲ್ಸಕ್ಕೆ ಹೋದಳಂತೆ. ಆ ಅಚ್ಚುಕಟ್ಟಾಗಿ ಓದ್ಕ ಇರುವೆ, ಕೆಲ್ಸಕ್ಕೆ ಹೋಗ್ಬೇಕಂತ ಕೆಲ್ಸಕ್ಕೆ. ಅಲ್ಲ ಕಣ್ಣೆ, ಯಾಕೆ ಅಲ್ಲೆಲ್ಲ ಹೋಗಿದ್ದೀರಿ? ಮದುವೆ ಆಗಿದ್ಯಾ? ಹ್ಞೂ, ಓಡ್ ಬಂದಿದ್ದಾನೆ ಮದುವೆ ಆದ. ಹೆಂಗೆ ಹೇಳ್ತೀನಿ ನೋಡು ಹ್ಞೂ ಅಂತ. ಎತ್ತಪ್ಪ ಅಮ್ಮನ್ ಬಿಟ್ಬಿಟ್ಟು ಬೇವರ್ಸಿ ಹೆಂಗೆ ಮದುವೆ ಆದೇನೋ. ನೀನೇನು ಮಾಡಿ? ನೀನು ಒಪ್ನಿಲ್ವಲ್ಲ, ಊರಿಗೆ ಕರ್ಕೊ ಬಂದ್ಬಿಡ್ತಿತ್ತಲ್ಲ. ಅದಕ್ಕೆ ಮಳ್ಳಿ ಹಂಗೆ ಒಂದೇ ನಿಮಿಷ ಕಾರ್ಬಿಟ್ಟೇನೋ. ನೀನು ಎಲ್ಲಿದ್ದಿ? ನಾವು ನಮ್ಮ ಊರಿಗೆ ಬಂದ್ಬಿಟ್ಟು. ನಮ್ಮೂರಿಗೆ ಉಂಕನವ? ಇನ್ನೇನು ಶಂಕರೇಗೌಡ್ರ ಹೆಂಡ್ತಿ ಸಿ ಬಾಯಿಗೆ ಬಂದಂಗೆ ಬೋದ್ಲಾ? ಏನು ನಾವೇ ಮಾಡ್ಕಳ್ಸಿವಿ ಅನ್ನಂಗೆ ನಿಮ್ಮ ಮಗಳು ನಮ್ಮ ಮಗನಿಗೆ ಆರ್ಸ್ಕೊಂಟೋದ್ಲು. ಮನೇಲಿ ಎತ್ಕೊಂಡು ನಮ್ಮ ಮನೆಗೆ ಮೋಸ ಮಾಡಿದ್ರೆ ಹಂಗೆ ಹಿಂಗೆ ಅಂತ ಬೋದಿ ನಮ್ಮ ಮನೇಲಿ ಇರಬೇಡಿ ಅಂದ್ಲು. ಇನ್ನೇನು ಮಾಡೋದು, ಊರಿಗೆ ಬಂದು. ವಾ, ಏನ್ವಾ ನೀವು ಯಾಕ್ರನೆ ಅಲ್ಲೆಲ್ಲ ಹೋಗಿದ್ದೀರಿ? ಮನೆಗೆ ಹೋಗ್ರಿ. ದೋಸೆ ಏರ್ಸಕ್ಕಿಲ್ಲ ಕಣಮ್ಮ. ಹಂಗೋ ಅರುಣ ಅವ್ರ ಅಮ್ಮಂಗೆ ನೆನ್ನೆ ಫೋನ್ ಮಾಡಿದ, ಅವರಮ್ಮ ಬೈತು. ಹಂಗಿದ್ರೆ ನೀನು ಒಬ್ನೇ ಬಾ, ಯಾವಳನ್ನೂ ಕರ್ಕೊಬಾರ್ಬೇಡ ಅಂದ್ಲಂತೆ. ಹ್ಞೂ ಬೇಡಮ್ಮಂತೆ, ಕಟ್ಕೊಬಿಟ್ಟು ಒಬ್ನೇ ಹೋಗ್ಬೇಕಂತ ಬಿಡು. ಹೆಂಗೋ ನಾವಾಗ ನಾವೇ ಹುಡುಕ್ ಮಾಡಿದ್ರು ಅಂತ ತಕ್ ಮಾಡ್ತಿತ್ತಿಲ್ವೇನೋ. ಒಳ್ಳೆ ಕಡೆನೇ ಹುಡಿಕೊಂಡಿದ್ದಿ ಗಂಡ. ನೀನು ಹಂಗೆ ಮೊದಲು ಸಂಕ್ರೇಗೌಡ್ರು ಮಗ ಅಂತ ಹೇಳಿದ್ರೆ ಸುಮ್ಮನೆ ಆಗವಪ್ಪ, ನಾನು ಯಾವುದೋ ಖಾಲಿ ಪೋಲಿ ಹುಡುಗನ ಇಷ್ಟಪಡ್ತಾಳೆ ಅಂದ್ಬಿಟ್ಟು ಹಂಗೆ ಊರಿಗೆ ಕರ್ಕೊಬತ್ತಿದೆ. ಮೊದಲೇ ಸಂಕ್ರೇಗೌಡ್ರು ಮಗ ಅಂತ ಗೊತ್ತಾಗಿದ್ರೆ ಸುಮ್ಮನೆ ಆಗುವೆ ತೆಗೆ. ಹೇಳ್ಬೇಕು ತಾನೆ ನೀನು? ಅಯ್ಯೋ, ನನಗೇನವ ಗೊತ್ತು, ನನಗೂ ಗೊತ್ತಿತ್ತಿಲ್ಲ.
ನೀವು ಓನರ್ ಮಗ ಅಂತ ಬಿಟ್ಟು ಹೋಗಿ ಅವ್ರ ಮನೆಗೆ ಹೋದ್ಮೇಲೆ ಗೊತ್ತಾಗಿದ್ದು. ಅಲ್ಲಿ ಗಂಟ ನನಗೂ ಅವ್ರ ಮಗ ಅಂತ ಗೊತ್ತಿತ್ತಿಲ್ಲ. ಹೆಂಗೋ ಒಳ್ಳೆ ಕಡೆನೇ ಮದುವೆ ಆಗಿದ್ದು ಏನಿಲ್ಲ. ಅದೇ ಅಲ್ಲೆಲ್ಲ ಯಾಕೆ ಹೋಗಿದ್ದೀರಿ? ಹೋಗ್ರಿ ಮನೆಗೆ. ಅಯ್ಯೋ, ಅವ್ರು ಸೇರ್ಸಕ್ಕಿಲ್ವಲ್ಲ, ಬೈತಾರೆ ನೀನು ಒಬ್ನೇ ಬಂದಾರಂತೆ. ಇವನು ಅಷ್ಟೇ, ಅವ್ರಾಗ ಅವರೇ ಕರೀಲಿ, ಅಲ್ಲಿ ಗಂಟೆ ಎಲ್ಲೋ ಇರೋದ ಅಂತ ಇದು ಮಾಡ್ತಾನೆ. ಕರೀತಾರವರು. ನೀನು ಹೇಳ್ದಲ್ಲ ಒಬ್ನೇ ಬಾ ಅಂತಂದ್ರು ಅಂತ. ಮೊದಲೇ ಅವ್ರ ಮನೇಲಿ ನಾವು ಕೆಲಸ ಮಾಡ್ಕೊ ಇದ್ದು. ನೀನು ಕಂಡ್ರೆ ಅವಳಿಗೆ ಇಷ್ಟನೂ ಇಲ್ಲ. ಅವಳ ಮನೆಗೆ ಸೇರ್ಸಕ್ಕಿಲ್ಲ, ಅವಳಾಗ ಅವಳೆಯ. ನೀವೇ ಹೋಗ್ರಿ, ನಿನ್ ಗಂಡಂಗೆ ಹೇಳ್ಕೊಡು. ನಡಿ ಹೋಗದ ಮನೆ ಮಗ, ಮನೆಗೆ ಬರ್ದೆ ಇನ್ನೆಲ್ಲೋದನು ಅಂತ. ದಡ್ ಮುಂಡೆವ ನೀವು ಮನೆಗೆ ಹೋಗ್ದನೆಯ? ಎಲ್ಲ ಸಾಯ್ತಿದ್ದೀರಾ ಕೆಲಸ ಮಾಡ್ಕೊಂಡು. ಮೊದಲು ಮನೆಗೆ ಹೋಗಿ. ಯಾಕೆ ಏನು ತಳ್ಬಿಟ್ಟಾರ? ಹೇಳು, ನಾಲ್ಕು ಜನಕ್ಕೆ ಒಪ್ಸು, ನಿನ್ ಗಂಡಂಗೆ ಹೇಳ್ಕೊಡು ಹಂಗಂತ.